ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾಂಗ್ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೂರ್ಯದೇವನ ಮಗನಾದ ವೈವಸ್ವತ ಮನುವಿಗೆ ಶ್ರಾದ್ದದೇವ ಅಂತ ಹೆಸರು ಯಾಕೆ ಬಂತು? ಶ್ರಾದ್ದದಲ್ಲಿ ಬಹಳ ಶ್ರದ್ಧೆ ಆದ್ದರಿಂದ ಶ್ರಾದ್ದದೇವ ಅಂತ ಹೆಸರು ಬಂತು. ಹಾಗಾದರೆ ಈ ಶ್ರಾದ್ದ ಅಂದರೆ ಏನು? ಶ್ರಾದ್ದವನ್ನು ಮಾಡುವುದರಿಂದ ಯಾವ ರೀತಿಯಾಗಿ ಎಷ್ಟೆಲ್ಲ ಪುಷ್ಟಿಯನ್ನು ಹೊಂದಬಹುದು? ಇದೆಲ್ಲವನ್ನು ಕೇಳುವ ಮನಸ್ಸಾಗಿದೆ ಅಂತ ಜನಮೇಜಯ ವೈಶಂಪಾಯನರಲ್ಲಿ ಕೇಳಿದಾಗ ವೈಶಂಪಾಯನರು ಭೀಷ್ಮ ಮತ್ತು ಧರ್ಮರಾಜನ ಸಂವಾದವನ್ನು ಹೇಳ್ತಾ ಇದ್ದಾರೆ. ಧರ್ಮರಾಜನು ಇದೇ ಪ್ರಶ್ನೆಯನ್ನ ಭೀಷ್ಮರಲ್ಲಿ ಮಾಡಿದ. ಶ್ರಾದ್ದದಿಂದ ಪಿತೃಪಿತಾಮಹ ಪ್ರಪಿತಾಮಹರು ಬೇಕಾದನ್ನೆಲ್ಲ ಕೊಡುತ್ತಾರೆ, ಆದರೆ ನಮ್ಮನ್ನು ಅಗಲಿದ ಈ ಪಿತೃಗಳು ಪಾಪವನ್ನು ಮಾಡಿದರೆ ನರಕಕ್ಕೆ ಹೋಗ್ತಾರೆ, ನರಕದಲ್ಲಿ ಇದ್ದವರು ಇಂತಹ ಫಲವನ್ನೆಲ್ಲ ಹೇಗೆ ಕೊಡಲಿಕ್ಕೆ ಸಾಧ್ಯ? ಈ ರೀತಿಯಾಗಿ ಪ್ರಶ್ನೆಯೆಲ್ಲ ಮಾಡಿದಾಗ ಭೀಷ್ಮರು ಇದರ ಬಗ್ಗೆ ಎಲ್ಲ ಹೇಳ್ತೇನೆ, ನನ್ನ ಕಥೆಯನ್ನೇ ಒಂದು ಹೇಳ್ತೇನೆ ಅಂತ ಹೇಳಿ ಭೀಷ್ಮರು ತಾನು ಒಂದು ಶ್ರಾದ್ದ ಮಾಡುವಾಗ ಆದಂತಹ ಒಂದು ಘಟನೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಶಂತನು ಮಹಾರಾಜರನ್ನ ಉದ್ದೇಶ ಮಾಡಿಕೊಂಡು ಪಿಂಡ ಪ್ರದಾನವನ್ನ ಮಾಡಬೇಕು. ಆ ಸಂದರ್ಭದಲ್ಲಿ ಭೂಮಿಯನ್ನ ಸೀಳಿ ಕೈ ಬಂತು.
ಆ ಕೈಯಲ್ಲಿ ಇದ್ದಂಥ ಆಭರಣವನ್ನೆಲ್ಲ ನೋಡಿ ಇದು ನನ್ನ ತಂದೆಯದ್ದೇ ಕೈ ಅಂತ ಭೀಷ್ಮರು ತಿಳ್ಕೊಂಡ್ರು. ಕೈಯಲ್ಲಿ ಪಿಂಡವನ್ನು ಕೊಡು ಅಂತ ಮಾತು ಕೇಳಿ ಬಂದರು. ನೈಷಕಲ್ಪೆ ವಿಧಿರ್ದೃಷ್ಟ, ಇದು ಸರಿಯಾದ ವಿಧಿವಿಧಾನ ಅಲ್ಲ ಅಂತ ತಿಳ್ಕೊಂಡು ಭೀಷ್ಮರು ಬರ್ಹಿಷ್ಯಿನಲ್ಲಿ, ಅಂದರೆ ದರ್ಭೆಯಲ್ಲಿ ಪಿಂಡ ಪ್ರದಾನವನ್ನ ಮಾಡಿತು. ಕೂಡಲೇ ಮಾತು ಕೇಳಿ ಬಂತು, ಬಹಳ ಸಂತೋಷ ಆಯಿತು ಅಂತ ಅದೃಶ್ಯವಾಗಿ ಮಾತು ಕೇಳಿ ಬರ್ತಾ ಇದೆ. ಶಂತನು ಮಹಾರಾಜರು ಹೇಳಿದರು, ಬಹಳ ಸಂತೋಷಗೊಂಡಿದ್ದೇನೆ, ತ್ವಯ ದಯಾದವಾನಸ್ಮಿ ಕೃತಾರ್ಥೋಹಂ, ನಿನ್ನಂತಹ ಮಗನನ್ನ, ಧರ್ಮಜ್ಞನಾದಂತಹ ಸತ್ಪುತ್ರನನ್ನ ಪಡೆದಿದ್ರಿಂದ ನಾನು ಕೃತಾರ್ಥನಾಗಿದ್ದೇನೆ. ಕೈಯಲ್ಲಿ ಕೊಡು ಅಂತ ಹೇಳಿದ್ರು ಕೈಯಲ್ಲಿ ಕೊಡದೆ ದರ್ಭೆಯಲ್ಲಿಯೇ ಹಾಕುವ ಕ್ರಮ ಇದು. ಕ್ರಮ ತಪ್ಪಬಾರದು. ಯಾವ ಕಲ್ಪದಲ್ಲಿಯೂ ಕೂಡ ಈ ರೀತಿಯಾಗಿ ಹೇಳಲಿಲ್ಲ ಕೈಯಲ್ಲಿ ಕೊಡುವಂಥದ್ದು, ದರ್ಭೆಯಲ್ಲಿ ಕೊಡಬೇಕು. ಇದರಿಂದಲೇ ಸಂತೋಷಗೊಂಡಿದ್ದೇನೆ. ಯಥಾ ಚತುರ್ಥಂ ಧರ್ಮಸ್ಯ ರಕ್ಷಿತ ಲಭತೆ ಫಲಂ. ರಾಜನಾದವ ಈ ರೀತಿಯಾಗಿ ಸರಿಯಾದ ಕ್ರಮದಲ್ಲಿ ಧರ್ಮಾಚರಣೆಯನ್ನು ಮಾಡಬೇಕು. ಹೇಗೋ ಹೇಗೋ ಧರ್ಮಾಚರಣೆ ಮಾಡುವುದಲ್ಲ. ರಾಜನಾದವ ಸರಿಯಾಗಿ ಮಾಡಿದ್ರು ಅಂತಾದ್ರೆ ಪ್ರಜೆಗಳು ರಾಜನನ್ನ ಅನುಸರಿಸಿಕೊಂಡು ಹೋಗ್ತಾರೆ. ಆ ಪ್ರಜೆಗಳು ಹೀಗೆ ಒಳ್ಳೆಯ ರೀತಿಯಿಂದ ಧರ್ಮಕರ್ಮವನ್ನು ಮಾಡುವುದರಿಂದ ರಾಜನಿಗೆ ಲಾಭ ಏನು ಅಂದ್ರೆ, ಯಥಾ ಚತುರ್ಥಂ ಧರ್ಮಸ್ಯ ರಕ್ಷಿತ ಲಭತೆ ಫಲಂ. ಧರ್ಮ ರಕ್ಷಣೆಯನ್ನು ಮಾಡುವ ರಾಜ ಒಳ್ಳೆಯ ಕಾರ್ಯವನ್ನ ಅವ ಮಾಡಿದ ಅಂತಾದರೆ ಅದನ್ನು ನೋಡಿ ಪ್ರಜೆಗಳು ಮಾಡುತ್ತಾರೆ. ಪ್ರಜೆಗಳು ಕೂಡ ಧರ್ಮಕರ್ಮವನ್ನ ಒಳ್ಳೆಯ ರೀತಿಯಿಂದ ಮಾಡಿದ್ರು ಅಂತಾದ್ರೆ ಆ ಧರ್ಮಕರ್ಮದ, ಪ್ರಜೆಗಳು ಮಾಡುವ ಧರ್ಮಕರ್ಮದ ನಾಲ್ಕನೆಯ ಒಂದು ಭಾಗ ಫಲ ಅದು ರಾಜನಿಗೆ ಬರ್ತದೆ. ಪ್ರಜೆಗಳು ಧರ್ಮಿಷ್ಠರಾಗಿ ಇರುವಂತೆ ರಾಜ ನೋಡಿಕೊಳ್ಳಬೇಕಾದ್ದು. ಯಾಕೆ? ಪ್ರಜೆಗಳು ಮಾಡುವ ಧರ್ಮಕರ್ಮದಲ್ಲಿ ನಾಲ್ಕನೆಯ ಒಂದು ಭಾಗ ಅದು ರಾಜನಿಗೆ ಬಂದು ಸೇರುತ್ತದೆ. ಯಥಾ ಚತುರ್ಥಂ ಧರ್ಮಸ್ಯ ರಕ್ಷಿತ ಲಭತೆ ಫಲಂ. ಅದೇ ಪ್ರಜೆಗಳು ಪಾಪವನ್ನ ಮಾಡಿದ್ದರೆ, ಅಧರ್ಮವನ್ನ ಮಾಡಿದರೆ, ಪಾಪಸ್ಯ ಹಿ ತಥಾ ಮೂಢ ಫಲಂ ಪ್ರಾಪ್ನೋತ್ಯ ರಕ್ಷಿತ. ಪಾಪದ ನಾಲ್ಕನೆಯ ಒಂದು ಭಾಗವನ್ನ, ಪ್ರಜೆಗಳು ಮಾಡುವ ಪಾಪದ ನಾಲ್ಕನೆಯ ಒಂದು ಭಾಗ ಅದು ರಾಜನಿಗೆ ಹೋಗಿ ಸೇರುತ್ತದೆ.
ಹಾಗಾದರೆ ಪ್ರಜೆಗಳು ಪಾಪವನ್ನು ಮಾಡಬಾರದು, ಧರ್ಮವನ್ನು ಮಾಡಬೇಕು ಅಂತ ಅಂದರೆ ರಾಜ ಧರ್ಮಾಚಾರಿ ಆಗಿರಬೇಕು, ಧರ್ಮವನ್ನು ಆಚರಣೆ ಮಾಡುವವ ಆಗಿರಬೇಕು. ಆಗ ಪ್ರಜೆಗಳು ರಾಜನನ್ನು ನೋಡಿ ಧರ್ಮಾಚರಣೆ ಮಾಡ್ತಾರೆ, ಅದರಿಂದ ರಾಜನಿಗೂ ಫಲ. ಪ್ರಜಾಹ ತತ್ ಅನುವರ್ತಂತೆ ಪ್ರಮಾಣಾಚರಿತಂ ಸದಾ. ಭೀಷ್ಮ, ನೀನೇ ಹೀಗೆ ಧರ್ಮಾನುಸಾರಿಯಾಗಿ ಶ್ರಾದ್ದವನ್ನು ಮಾಡ್ತಾ ಇದೆಯಲ್ಲ, ಇನ್ನು ಪ್ರಜೆಗಳು ಕೂಡ ಇದನ್ನೇ ಅನುಸರಿಸ್ತಾರೆ. ತಸ್ಮಾತ್ ತವಾಹಂ ಸುಪ್ರೀತಃ ಪ್ರೀತ್ಯಾತ ವರಮುತ್ತಮಂ. ಈ ಕಾರಣದಿಂದಲೇ ನಿನ್ನ ಮೇಲೆ ಬಹಳ ಸಂತೋಷ ಆಗಿದೆ, ನಿನಗೆ ಒಂದು ವರವನ್ನು ಕೂಡ ಕೊಡ್ತೇನೆ. ದದಾಮಿತಂ ಪ್ರತೀಚ್ಛತ್ವಂ ತ್ರಿಷು ಲೋಕೇಶು ದುರ್ಲಭಂ. ಈ ಮೂರು ಲೋಕದಲ್ಲಿಯೂ ಕೂಡ ದುರ್ಲಭವಾದಂತಹ ವರ ಫಲ ಇದು. ವರ ಯಾರಿಗೂ ಕೂಡ ಕೊಟ್ಟಿಲ್ಲ, ಯಾರೂ ಪಡ್ಕೊಂಡಿಲ್ಲ. ತ್ರಿಷು ಲೋಕೇಶು ದುರ್ಲಭಂ, ಮೂರು ಲೋಕದಲ್ಲಿಯೂ ಕೂಡ ದುರ್ಲಭವಾದಂತಹ ವರವನ್ನ ನಿನಗೆ ಕೊಡ್ತೇನೆ. ನತೇ ಪ್ರಭವಿತಾ ಮೃತ್ಯು ಯಾವಜ್ಜೀವಿತಮಿಚ್ಛಸಿ ತ್ವತ್ತೋಭ್ಯನುಜ್ಞಾಂ ಸಂಪ್ರಾಪ್ಯ ಮೃತ್ಯು ಪ್ರಭವಿತಾ ತವ. ನೀನು ಸ್ವಚ್ಛಂದ ಮರಣಿಯಾಗು. ನತೇ ಪ್ರಭವಿತಾ ಮೃತ್ಯು, ನಿನ್ನ ಅಪ್ಪಣೆ ಇಲ್ಲದೆ ಮೃತ್ಯು ನಿನ್ನ ಬಳಿ ಸುಳಿಯುವುದಿಲ್ಲ. ಯಾವ ಜೀವಿತ ಮಿಚ್ಚಸಿ, ಎಲ್ಲಿವರೆಗೆ ಬದುಕಬೇಕು ಅಂತ ಇದೆಯೋ ಅಲ್ಲಿವರೆಗೆ ಬದುಕು, ನಿನಗೆ ಮರಣ ಬರುವುದಿಲ್ಲ. ಬರುವುದಾದರೂ ನಿನ್ನನ್ನು ಕೇಳಿ ಬರ್ತದೆ, ಬೇಡ ಅಂದ್ರೆ ಅದು ಇಲ್ಲ. ತ್ವತ್ತಃ ಅಭ್ಯನುಜ್ಞಾಂ ಸಪ್ರಾಪ್ಯ, ನಿನ್ನ ಆಜ್ಞೆಯನ್ನ ಅನುಮತಿ ಕೇಳಿಯೇ ಮೃತ್ಯು ನಿನ್ನ ಹತ್ತಿರಕ್ಕೆ ಬರುತ್ತದೆ. ಮೃತ್ಯು ಪ್ರಭವಿತಾ ತವ. ಎಂತಹ ವರ ಶಂತನು ಮಹಾರಾಜ ಭೀಷ್ಮನ ಮೇಲೆ ಅತ್ಯಂತ ಸಂತುಷ್ಟನಾಗಿ ಕೊಟ್ಟವರ, ಸ್ವಚ್ಛಂದ ಮರಣಿಯಾಗು. ಭೀಷ್ಮರು ಹೇಳ್ತಾರೆ, ಇಂತಹ ವರವನ್ನು ಪಡ್ಕೊಂಡೆ ನಾನು ಧರ್ಮರಾಜ. ಯಾಕೆ? ಒಳ್ಳೆ ರೀತಿಯಿಂದ ಶ್ರಾದ್ದವನ್ನು ಮಾಡಿದೆ, ಕ್ರಮ ಪ್ರಕಾರವಾಗಿ ಶ್ರಾದ್ದವನ್ನು ಮಾಡಿದೆ, ಅದರಿಂದ ಪಿತೃಪಾದರಿಂದ ವರವನ್ನು ಪಡ್ಕೊಂಡೆ. ಇಷ್ಟೇ ಅಲ್ಲ, ಮತ್ತೆ ಕೇಳಿದ್ರು ಪಿತೃಪಾದರು, ಇನ್ನೇನಾದರೂ ನಿನಗೆ ಶ್ರಾದ್ದದ ಬಗ್ಗೆ ಸಂಶಯ ಏನಾದರೂ ಇದೆಯಾ ಕೇಳು, ಅಥವಾ ಬೇರೆ ಏನಾದರೂ ನಿನಗೆ ಬೇಕು ಕೇಳು, ಕೊಡ್ತೇನೆ ಅಂತ ಹೇಳಿದ್ರು. ಪ್ರಶ್ನಮಿಚ್ಛಾಮಿ ವೈಕಿಂಚಿತ್ ವ್ಯಾಹೃತಂ ಭವತಾ ಸ್ವಯಂ.
ಆಗ ನನಗೂ ಸಂಶಯ ಎಲ್ಲ ಇತ್ತು ಶ್ರಾದ್ದದ ಬಗ್ಗೆ. ಪಿತೃಪಾದರಲ್ಲಿ ಹೇಗೂ ಕೇಳಿದ್ದಾರೆ ಅಲ್ಲ, ಪ್ರಶ್ನೆ ಮಾಡಿದೆ. ಶ್ರೂಯಂತೆ ಪಿತರೋ ದೇವಾಹ ದೇವಾನಾಮಪಿ ದೇವತಾಹ, ಪಿತೃದೇವತೆಗಳು ಅಂತ ಇದ್ದಾರೆ ಅಂತ, ಅವರೆಲ್ಲ ದೇವತೆಗಳಿಗೂ ಕೂಡ ದೇವತೆಗಳು ಅಂತ ಕೇಳಲ್ಪಟ್ಟಿದ್ದೇನೆ. ಆ ಪಿತೃದೇವತೆಗಳು ಅಂದ್ರೆ ಯಾರು? ನಾವು ಇವತ್ತು ಶ್ರಾದ್ದ ಮಾಡುವಾಗ ಆರಾಧಿಸುವ ನಮ್ಮ ತಂದೆ, ಅವರ ಅಜ್ಜ, ಅವರ ತಂದೆ, ಅವರೇ ಪಿತೃದೇವತೆಗಳು ಅಥವಾ ಬೇರೆ ಯಾರಾದರೂ ಇದ್ದಾರೋ? ನಾವು ಆರಾಧಿಸುವ ನಮ್ಮ ಪಿತೃಪಿತಾಮಹ ಪ್ರಪಿತಾಮಹರು ಅಂದ್ರೆ ಅವರು ದೇವತೆಗಳಿಗೆ ದೇವತೆಗಳು ಹೇಗೆ ಆಗ್ತಾರೆ? ಇದೆಲ್ಲ ಪ್ರಶ್ನೆ ಬಂತು. ದೇವಾಶ್ಚ ಪಿತರಃ ಅನ್ಯೇವ ಕಾನ್ ಯಜಾಮೋ ವಯಂ ಪುನಃ. ನಾವು ಆರಾಧನೆ ಮಾಡುವ ಪಿತೃಗಳು ಯಾರು? ದೇವತೆಗಳಿಗೂ ಪಿತೃಗಳು ಅಂತ ಇದ್ದಾರೆ, ಅವರು ಯಾರು? ನಾವು ಯಾಕೆ ಈ ಪಿತೃಗಳನ್ನ ಪೂಜೆ ಮಾಡಬೇಕು? ಮಾಡಿದ್ರು ಪಿಂಡ ಪ್ರದಾನ ಮಾಡುವುದರಿಂದ ಗತಿಸಿದ ತಂದೆ ಅಜ್ಜ ಪಿಜ್ಜರಿಗೆ ಅದೆಲ್ಲ ಸಿಗುವುದು ಹೇಗೆ? ಇಷ್ಟು ಪ್ರಶ್ನೆಯನ್ನ ಧರ್ಮರಾಜ ನಾನು ನಮ್ಮ ತಂದೆಯವರನ್ನು ಕುರಿತು ಮಾಡಿದೆ. ಆಗ ತಂದೆಯವರು ಉತ್ತರ ಹೇಳುತ್ತಾರೆ. ಆದಿದೇವ ಸುತಾಹ ತಾತ ಪಿತರೋ ದಿವಿ ದೇವತಾಃ ತಾನ್ ಯಜಂತಿ ಸ್ಮ ವೈ ಲೋಕಾಃ ಸದೇವಾಹ ಸುರಮಾನವಾಃ. ಪಿತೃಗಳು ಅಂದ್ರೆ ನಮ್ಮ ಹಿರಿಯರು, ಅವರನ್ನು ಉದ್ದೇಶ ಮಾಡುವಂತ. ಪಿತೃದೇವತೆಗಳು ಅಂದ್ರೆ ಅವರು ದೇವತೆಗಳಿಗೂ ದೇವತೆಗಳು. ನಾವು ಆರಾಧನೆ ಮಾಡುವ ಹೆಸರನ್ನು ಹೇಳಿ ಆರಾಧನೆ ಮಾಡುವ, ಗೋತ್ರ ನಾಮವನ್ನು ಹೇಳಿ ಆರಾಧನೆ ಮಾಡುವ ಪಿತೃಗಳು ಅಂದರೆ ಅವರು ನಮ್ಮ ಪಿತೃಗಳು, ಗತಿಸಿದವರು. ಪಿತೃದೇವತೆಗಳು ಅಂದರೆ ಬೇರೆ, ಅವರು ದೇವತೆಗಳಿಗೂ ಕೂಡ ದೇವತೆಗಳು. ಯಾರು ಆ ಪಿತೃದೇವತೆಗಳು? ಆದಿದೇವ ಸುತಾಹ ತಾತ, ಬ್ರಹ್ಮದೇವರ ಮಕ್ಕಳು ಅಂತ, ಅವರೇ ಪಿತೃದೇವತೆಗಳು. ಈ ಪಿತೃದೇವತೆಗಳು ಮಾಡುವ ಕೆಲಸ ಏನು ಅಂದರೆ, ನಾವು ನಮ್ಮ ಗತಿಸಿದ ಪಿತೃಗಳನ್ನ ಪಿಂಡ ಪ್ರದಾನ ಮಾಡಿ ಏನು ಪೂಜೆ ಮಾಡ್ತೇವೆ, ಅಲ್ಲಿ ಕೊಟ್ಟಂತಹ ನೈವೇದ್ಯವನ್ನೆಲ್ಲ ಈ ಪಿತೃದೇವತೆಗಳು, ಗತಿಸಿದ ನಮ್ಮ ಪಿತೃಗಳು ಯಾವ ಯಾವ ಯೋನಿಯಲ್ಲಿ ಹುಟ್ಟಿದ್ದಾರೋ ಅವರಿಗೆ ತಲುಪುವ ಹಾಗೆ ಮಾಡುತ್ತಾರೆ. ಆದ್ದರಿಂದಲೇ ನಾವು ಆರಾಧನೆ ಮಾಡುವ ಪಿತೃಗಳು ಅಂದರೆ ನಮ್ಮನ್ನು ಅಗಲಿದ ಪಿತೃಗಳು. ಅದಕ್ಕಿಂತ ಮೊದಲು ಪಿತೃದೇವತೆಗಳನ್ನು ನಾವು ಆರಾಧನೆ ಮಾಡಿರಬೇಕು. ಆ ಪಿತೃದೇವತೆಗಳು ಅವರು ದೇವತೆಗಳಿಗೂ ದೇವತೆಗಳು, ಬ್ರಹ್ಮದೇವರ ಪುತ್ರರು, ಆದಿದೇವ ಸುತಾಹ ತಾತ. ಬೇರೆ ಬೇರೆ ಯೋನಿಯಲ್ಲಿ ಹುಟ್ಟಿರುತ್ತಾರೆ. ನಾವು ಶ್ರಾದ್ದ ಮಾಡಿದ್ದೇವೆ, ನಾವು ಕೊಟ್ಟಂತಹ, ನಾವು ಮಾಡಿದಂತಹ ನೈವೇದ್ಯ, ಪೂಜೆ ಇತ್ಯಾದಿಗಳನ್ನೆಲ್ಲ ಆ ಪಿತೃದೇವತೆಗಳು ಬೇಕಾದ ರೀತಿಯಲ್ಲಿ ಆಹಾರವನ್ನು ಮಾರುಪಾಟನ್ನಾಗಿ ಮಾಡಿ ಕೊಡ್ತಾರೆ. ದನವಾಗಿ ಹುಟ್ಟಿದ್ರೆ ಹುಲ್ಲನ್ನಾಗಿ ಕೊಡುತ್ತಾರೆ. ಮಾಂಸ ಭಕ್ಷಣೆಯನ್ನು ಮಾಡುವ ಹುಲಿ ಸಿಂಹಾದಿಗಳಾಗಿ ಹುಟ್ಟಿದ್ರೆ ಮಾಂಸವನ್ನಾಗಿ ಮಾರ್ಪಾಟಾಗಿ ಮಾಡಿ ಕೊಡುತ್ತಾರೆ. ಹೀಗೆ ಪಿತೃದೇವತೆಗಳು ಯಾರ್ಯಾರಿಗೆ ತಲುಪಿಸಬೇಕೋ ಅವರಿಗೆ ತಲುಪಿಸುವಂತ ಕಾರ್ಯವನ್ನು ಮಾಡ್ತಾರೆ. ಆಪ್ಯಾಯಿತಾಶ್ಚತೆ ಶ್ರಾದ್ಧೆ ಪುನರಾಪ್ಯಾಯಯಂತಿ ಚ ತಾನ್ ಯಜಸ್ವ ಮಹಾಭಾಗ ಶ್ರಾದ್ದೈ ಅಗ್ರೈಹಿ ಅತಂದ್ರಿತಃ. ಆದ್ದರಿಂದಲೇ ಬ್ರಹ್ಮದೇವರ ಪುತ್ರರಾದಂತಹ ಪಿತೃದೇವತೆಗಳನ್ನು ಮೊದಲು ಆರಾಧನೆ ಮಾಡಬೇಕು. ಅವರು ಎಲ್ಲ ಫಲವನ್ನು ಕೊಡ್ತಾರೆ. ಪಿತೃ ಪಿತಾಮಹ ಪ್ರಪಿತಾಮಹರನ್ನ ಪಿಂಡ ಪ್ರದಾನ ಮಾಡಿ ಆರಾಧನೆ ಮಾಡಿದಾಗ ಫಲವನ್ನು ಕೊಡುವವರು ಯಾರು? ಈ ಪಿತೃದೇವತೆಗಳು. ಹಾಗಾದರೆ ನರಕದಲ್ಲಿ ಇದ್ದಾರೆ, ಕೊಡುವುದು ಹೇಗೆ ಅವರು ಫಲವನ್ನು ಅಂತ ಸಂಶಯ ಬೇಡ. ಪಿತೃದೇವತೆಗಳ ಆರಾಧನೆ ನಡಿಬೇಕು. ಆ ಪಿತೃದೇವತೆಗಳು ದೇವತೆಗಳು ಕೂಡ ಅವರನ್ನ ಪೂಜೆ ಮಾಡ್ತಾರೆ. ಪಿತೃದೇವತೆಗಳನ್ನ ದೇವತೆಗಳು ಕೂಡ ಪೂಜೆ ಮಾಡ್ತಾರೆ. ಹೀಗೆ ಮೃತರಾದವರ ನಾಮಗೋತ್ರಾದಿಗಳನ್ನು ಉಚ್ಚಾರ ಮಾಡಿ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಪೂಜೆ ಮಾಡಿದಾಗ ಪಿತೃದೇವತೆಗಳ ಅನುಗ್ರಹ ನಮಗೆ ಆಗ್ತದೆ. ಮೃತರಾದ ಪಿತೃಗಳನ್ನೂ ಸಂತೋಷಪಡಿಸ್ತಾರೆ, ನಮ್ಮನ್ನೂ ಸಂತೋಷಗೊಳಿಸ್ತಾರೆ, ಪುಷ್ಟಿ ಇತ್ಯಾದಿಗಳನ್ನೆಲ್ಲ ನಮಗೂ ಕೂಡ ಕೊಡ್ತಾರೆ. ಇನ್ನೂ ಹೆಚ್ಚಿನ ವಿಷಯ ಬೇಕು ನಿನಗೆ ಅಂತಾದರೆ, ಇಷ್ಟು ನಾನು ಹೇಳಿದ್ದೇನೆ, ಇನ್ನೂ ಹೆಚ್ಚಿನ ವಿಷಯ ಬೇಕು ಅಂತಾದರೆ ಈ ಪಿತೃದೇವತೆಗಳು ಬ್ರಹ್ಮದೇವರ ಮಕ್ಕಳು, ಅವರು ಪಿತೃಗಳು ಅಂತ ಹೇಗಾದ್ರು, ದೇವತೆಗಳು ಪಿತೃದೇವತೆಗಳು ಅಂತ ಹೇಗಾದ್ರು, ದೇವತೆಗಳಿಗೂ ಕೂಡ ದೇವತೆಗಳು ಅಂತ ಹೇಗಾದ್ರು, ಅವರು ಯಾರು, ಅವರ ಗಣ ಎಷ್ಟು, ಇದೆಲ್ಲ ಇನ್ನೂ ವಿಸ್ತಾರವಾಗಿ ಬೇಕು ಅಂತಾದರೆ ನಾನು ಇಷ್ಟೇ ಹೇಳಿರುತ್ತೇನೆ. ಇನ್ನೂ ಹೆಚ್ಚಿನ ವಿಷಯ ಬೇಕು ಅಂತಾದರೆ ನಾಳೆ ಮಾರ್ಕಂಡೇಯರು ಬರ್ತಾರೆ. ಮಾರ್ಕಂಡೇಯಸ್ತುತೇ ಶೇಷಂ ಏತತ್ ಸರ್ವಂ ಪ್ರವಕ್ಷ್ಯತಿ. ಈ ವಿಷಯದಲ್ಲಿ, ಶ್ರಾದ್ದದ ವಿಷಯದಲ್ಲಿ ಮಾರ್ಕಂಡೇಯರು ಬಹಳಷ್ಟು ತಿಳ್ಕೊಂಡಿದ್ದಾರೆ. ಹೇಗೂ ನಾಳೆ ಅವರು ಬರ್ತಾ ಇದ್ದಾರೆ, ಅವರಲ್ಲಿ ಕೇಳು. ಶ್ರಾದ್ದದ ವಿಷಯವನ್ನ ಅವರಲ್ಲಿ ಕೇಳಿದ್ರೆ ಪಿತೃಭಕ್ತರು ಅವರು, ಪಿತೃಗಳ ಆರಾಧನೆಯನ್ನ ಮಾಡಿ ದೀರ್ಘಾಯುಷ್ಯವನ್ನು ಪಡೆದವರು ಮಾರ್ಕಂಡೇಯರು. ಅವರ ಬಳಿ ಕೇಳು, ಅವರು ನಿನಗೆ ಎಲ್ಲವನ್ನು ಹೇಳುತ್ತಾರೆ ಅಂತ ಹೇಳಿ ನನ್ನ ಪಿತೃಪಾದರು ಅಂತರ್ಗತರಾದರು. ಇಷ್ಟು ವಿಷಯವನ್ನ ಧರ್ಮರಾಜ ನಿನಗೆ ನಾನು ಹೇಳಿದ್ದೇನೆ ಅಂತ ಹೇಳಿದಾಗ ಧರ್ಮರಾಜ ಸಂತೋಷಪಟ್ಟ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.